ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರುತಿ ಬಂದು ರವಿ ಮೇಲೆ ಕೋಪ ಮಾಡಿಕೊಂಡು ಮೀನಾ ಅವಳ ಗಂಡಂಗೆ ಅಂತ ಹೇಳಿ ಎಣ್ಣೆ ಕಾಯಿಸ್ಕೊಂಡು ಬಂದಿರ್ತಾಳೆ. ಡ್ಯಾಶ್ ಹೊಡೆದ್ಬಿಡ್ತಾಳೆ, ಎಣ್ಣೆ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ಅವಳು ನಾನೇ ಒರೆಸ್ಕೋತೀನಿ ಅಂತ ಹೇಳಿ ಶ್ರುತಿನ ಕಳಿಸ್ತಾಳೆ. ಅವಳು ಬಟ್ಟೆ ತೊಗೊಂಡು ಬರೋಷ್ಟ್ರೊಳಗಡೆ ಈ ಕಡೆ ಶಾಂತಿ ರೂಮಿಂದ ಬರ್ತಾ ಇರ್ತಾಳೆ. ಬಂದಿದ್ದೆ ಎಣ್ಣೆ ಮೇಲೆ ಕಾಲಿಟ್ಬಿಡ್ತಾಳೆ. ಜೋರಾಗಿ ಬೀಳೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಮೀನಾ ಬಂದು ಇಟ್ಕೊಂಡ್ಬಿಡ್ತಾಳೆ. ಅವರಿಬ್ಬರು ಕೂಡ ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ಬಿಟ್ಟು ಕೆಳಗಡೆ ಬಿದ್ದುಬಿಡ್ತಾರೆ. ಶಾಂತಿಗೆ ಅಷ್ಟೇನು ಏಟಾಗಿರೋದಿಲ್ಲ, ಆದರೂ ಕೂಡ ಅಯ್ಯೋ ಬರಪ್ಪ ಬಂದ್ರಿ, ಯಾರಾದರೂ ಬಂದರು, ನನ್ನ ಸೊಂಟ ಮುರಿದೋಯ್ತು ಬಂದರು ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಎಲ್ಲರೂ ಕೂಡ ಬಂದ್ಬಿಡ್ತಾರೆ. ಏನಾಯ್ತಮ್ಮ, ಯಾಕಮ್ಮ ಯಾಕಮ್ಮ ಹೀಗೆ ಮಲಗಿದ್ಯಾ, ಅತ್ತೆ ಏನಾಯಿತು ಅಂತ ಹೇಳಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಮುಂದೆ ಬಂದ್ಬಿಡ್ತಾರೆ. ರವಿ ಶ್ರುತಿನೂ ಬಂದು ನಿಂತ್ಕೋತಾರೆ. ಸೂರ್ಯ ಮೀನಾ ಅಲ್ಲೇ ಇರೋದನ್ನು ನೋಡಿ ಏನಾಯ್ತು ಏನಾಯಿತು ಅಂತ ಹೇಳ್ತಾರೆ. ಅದು ರೀ ಅತ್ತೆ, ಈ ಎಣ್ಣೆ ಜಾರ್ ಬಿದ್ದುಬಿಡ್ರಿ ರೀ ಅಂತ ಹೇಳಿ ಹೇಳ್ತಾಳೆ. ಏನೋ ಜಾರ್ ಬಿದ್ದರೆ ಅದು ಹೇಗೆ ಅಂತ ಹೇಳಿದಾಗ, ಅದು ಇವಳೇ ಇದ್ದಾಳಲ್ಲಪ್ಪ, ಇವಳು ನಿನ್ನ ಹೆಂಡತಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿದೀಯಲ್ಲ, ನನ್ನನ್ನು ಈ ಮನೆಯಲ್ಲಿ ತಿಥಿ ಮಾಡೇ ಕಳಿಸ್ಬೇಕು ಅಂತ ಮಾಡಿದ್ದಾಳೆ ಅನಿಸುತ್ತೆ. ಅದಕ್ಕೆ ನಾನು ಬರೋದನ್ನು ನೋಡಿ ಎಣ್ಣೆ ಚೆಲ್ಲಿ ನನ್ನ ಸೊಂಟ ಮುರಿದು ಮೂಲೆ ಕೂರಿಸಿದ್ದಾಳೆ. ದಿನಾ ಬೈತಿರ್ತೀನಲ್ಲ, ಒಂದೇ ಸಲ ಹೋಗಲಿ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಹೇಳ್ತಾಳೆ. ಅಯ್ಯೋ ಅತ್ತೆ, ಯಾಕತ್ತೆ ಯಾವಾಗಲೂ ಮೀನವ್ರ ಮೇಲೇ ಟಾರ್ಗೆಟ್ ಮಾಡಿ ಬೈತಾ ಇರ್ತೀರಾ, ಪಾಪ ಅವ್ರು ಯಾಕೆ ಹಾಗೆ ಮಾಡ್ತಾರೆ ಹೇಳಿ, ಹಾಗೆಲ್ಲ ಮಾಡೋ ಬುದ್ಧಿ ಅವ್ರಿಗೇನು ಇಲ್ಲ, ಮತ್ತು ಎಣ್ಣೆ ಯಾಕೆ ಸುಮ್ಮ ಸುಮ್ಮನೆ ಚೆಲ್ದಾರ ಶ್ರುತಿ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ರೋಹಿಣಿಯವರೇ, ನಾನೇ ಮಿಸ್ಸಾಗಿ ಅವರು ಪಾಪ ಸೂರ್ಯ ಅವ್ರಿಗೆ ಹಚ್ಚೋದಕ್ಕೆ ಅಂತ ಎಣ್ಣೆ ಕಾಯಿಸ್ಕೊಂಡು ಹೋಗ್ತಾಯಿದ್ರು, ನನಗೆ ಗೊತ್ತಾಗದೆ ಡ್ಯಾಶ್ ಹೊಡೆದ್ಬಿಟ್ಟೆ ಅಷ್ಟೇ, ಅದೊಂದು ಆಕ್ಸಿಡೆಂಟ್ ಅಷ್ಟೇ ಅಂತ ಹೇಳಿದಾಗ, ನೀವು ಬಂದು ಡ್ಯಾಶ್ ಹೊಡೆದು ಎಣ್ಣೆ ಚೆಲ್ಲಿರೋದು ಆಕಸ್ಮಿಕನೇ ಇರ್ಬೋದು, ಆದರೆ ಈ ಎಣ್ಣೆನ ಚೆಲ್ಲದೆ ಬಿಟ್ಟಿದ್ದಾರಲ್ಲ, ಅದು ಈ ಮೀನವ್ರು ಮಾಡಿರೋ ಪ್ಲ್ಯಾನು ಅಂತ ಹೇಳಿ ಹೇಳ್ತಾರೆ. ರೋಹಿಣಿಯವರೇ, ಏನ್ರಿ ಏನ್ರಿ ಮಾತಾಡ್ತಾ ಇದ್ದೀರಾ, ನಾನು ಹೀಗೆ ಹೋಗಿದ್ದೀನಿ, ಅವ್ರು ಬಟ್ಟೆ ತೊಗೊಂಡು ಬರೋಷ್ಟ್ರೊಳಗಡೆ ಅವ್ರು ಬಿದ್ದಿದ್ದಾರೆ ಅಂತ ಅಂದರೆ ಅದು ಹೇಗ್ರಿ ನೀವು ಹೇಳ್ತೀರಾ ಮೀನವರೇ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ತಾನೇ, ಹಾಗೆಲ್ಲ ಆಗಿದ್ದು ಆಕಸ್ಮಿಕ ಅಂತ ಹೇಳಿ ಏನು ಮಾತಾಡ್ತೀರಪ್ಪ, ಥೂ ಪಾಪ ಅವ್ರು ಸುಮ್ಮನೆ ಇರ್ತಾರೆ ಅಂತ ಇಷ್ಟೆಲ್ಲ ಮಾತಾಡ್ದ. ಹೌದು ಪೌಡ್ರಮ್ಮ, ಅವರು ಮಾತಾಡ್ತಾರೆ, ಯಾಕಂದರೆ ಈ ಮನೆಯಲ್ಲಿ ಊಸ್ರು ಒಳ್ಳೆ ಆಟ ಆಡಿಕೊಂಡು ಡ್ರಾಮಾಗಳು ನಾಟಕಗಳನ್ನ ಮಾಡ್ಕೊಂಡು ಬದುಕೋರ್ಗೆ ಕಾಲ ಜಾಸ್ತಿ. ಇವ್ರು ಮೂರು ಜನ ಅದ್ರಲ್ಲಿ ಫೇಮಸ್ಸು. ಒಂದೇ ಒಂದು ಸ್ಟೋರಿನ ಪಾಯಿಂಟ್ ಇಟ್ಟರೆ ಸಾಕು, ಇವ್ರು ಏನು ಒಂದು ದೊಡ್ಡ ಪಿಕ್ಚರ್ ಬರದೇ ಮುಗಿಸ್ಬಿಡ್ತಾರೆ. ಪಾಪ ಎಣ್ಣೆ ಚೆಲ್ಲಿದೆ, ಅವಳು ಬಟ್ಟೆ ತರೋ ಅಷ್ಟೊಳಗಡೆ ಜಾರ್ ಬಿದ್ದಿದೆಯಾ ಸಕ್ಕರೆ, ಅದಕ್ಕೆ ಆಗ ಅವಳೇ ಬೇಕು ಅಂತ ಮಾಡಿದಾಳೆ ಅಂತ ಹೇಳಿದಾಗ, ಹೌದಪ್ಪ ಹೌದು, ಅವಳು ಬೇಕು ಅಂತ ಮಾಡಿಲ್ಲ, ಬೇಡ ಅಂತಲೇ ಮಾಡಿದಾಳೆ, ಈ ಮನೆಗೆ ಈ ಅತ್ತೆ ಇರೋದು ಬೇಡ ಅಂತಲೇ ಹೀಗೆಲ್ಲ ಮಾಡಿದಾಳೆ ಅಂತ ಹೇಳಿದಾಗ, ತರಿಕೆ ಏನು ಮಾಡಿದ್ರು ಬೈತಾರೆ, ಏನು ಮಾಡಿದ್ರು ಬೈತಾರೆ, ಏನು ಉದ್ದೇಶ ನಿಮ್ಮದು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾಕೆ ಎಲ್ರಿಗೂ ಕೆಲಸ ಮಾಡ್ಕೊಡ್ತಾಳಲ್ಲ ಅದಕ್ಕೆ ಹಿಂಗೆಲ್ಲ ಆಡ್ತಾ ಇದ್ದೀರಾ, ಇನ್ನು ಮುಂದೆ ನಿಮ್ಮ ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊಂಬಿಡಿ, ಆವಾಗ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಹೌದೌದು ನಮ್ಮ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅಲ್ವಾ ಇವಳಿಲ್ಲಿರೋದು ಅಂತ ಹೇಳಿದಾಗ, ಅಂದರೆ ಏನು ಅವಳು ಮನೆ ಕೆಲಸ ಮಾಡೋಕ್ಕಿದ್ದಾಳ, ಹೌದು ಇನ್ನೇನು ಮತ್ತೆ ಅಂತ ಹೇಳಿದಾಗ, ಇನ್ನು ಮುಂದೆ ಅದು ಹೆಂಗೆ ಮನೆ ಕೆಲಸ ಮಾಡಿಸ್ಕೋತೀರಾ ಮಾಡಿಸ್ಕೊಂಬಿಡಿ, ನೋಡೇ ಬಿಡ್ತೀನಿ ಅಂತ ಹೇಳಿ ಸೂರ್ಯ ಕೋಪ ಮಾಡ್ಕೊತಾನೆ. ರೀ ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಏಯ್ ನೀನು ಸುಮ್ಮನೆ ಇರಮ್ಮ ಅಂತ ಹೇಳಿ ಮೀನಿಗೂ ಕೂಡ ಬೈದ್ಬಿಡ್ತಾನೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.